ಒಮ್ಮೆ ಹಳ್ಳಿಯಲ್ಲಿ ಹೊಳೆಯುವ ಹಸಿರು ಹುಲ್ಲಿನ ಮೇವುಗಾವಿನಲ್ಲಿ ಅಮ್ಮ ಕುರಿ ಮತ್ತು ಅವಳ ಏಳು ಕುರಿಮರಿಗಳು ಸಂತೋಷದಿಂದ ಬದುಕುತ್ತಿದ್ದರು. ಪ್ರತಿಯೊಂದು ಕುರಿಮರಿಗೆ ವಿಶೇಷ ಬಣ್ಣ ಇತ್ತು. ಒಬ್ಬನ ಮೈ ನೀಲಗಗನದಂತೆ, ಇನ್ನೊಬ್ಬನ ಚರ್ಮ ಸೂರ್ಯನ ಕಿರಣದ ಚಿನ್ನದಂತೆ, ಅತ್ಯಂತ ಚಿಕ್ಕ ಮರಿತಾರೆಗಳಂತೆ ಬೆಳ್ಳಗಿತ್ತು. ಒಂದು ಬೆಳಗ್ಗೆ ಅಮ್ಮ ಕುರಿಮರಿಗಳಿಗೆ ಹೇಳಿದಳು,
ಮಕ್ಕಳೇ, ನಾನು ಹಸಿರು ಮೇವು ತರಲು ಹಳ್ಳಿಗೆ ಹೋಗುತ್ತೇನೆ. ಯಾರೂ ಬಾಗಿಲು ತಟ್ಟಿದರೂ ನನ್ನ ಹೊರತು ಬೇರೆ ಯಾರಿಗೂ ಬಾಗಿಲು ತೆಗೆಯಬೇಡಿ. ಅರಣ್ಯದಲ್ಲಿ ತೋಳ ಇರುತ್ತಾನೆ. ಅವನು ಬಹಳ ಜಾಣ, ಮೋಸ ಮಾಡಲು ಪ್ರಯತ್ನಿಸುತ್ತಾನೆ.
ಮಕ್ಕಳು ಎಲ್ಲರೂ ತಲೆಯಾಡಿಸಿದರು.
ಹೌದು ಅಮ್ಮ.
ಆದರೆ ಕತ್ತಲ ಕಾಡಿನಲ್ಲಿ ತೋಳ ಇದನ್ನೆಲ್ಲ ಆಲಿಸುತ್ತಿದ್ದ. ಅವನಿಗೆ ಕುರಿಮರಿಗಳ ಮಾಯಾಮಯ ರೇಷ್ಮೆ ಕೂದಲು ಬೇಕಾಗಿತ್ತು. ಅವನು ತನ್ನ ಶಕ್ತಿಯಿಂದ ಸ್ವರ ಬದಲಿಸಬಹುದಾಗಿತ್ತು. ಅವನು ತನ್ನ ಶಕ್ತಿಯಿಂದ ಸ್ವರ ಬದಲಿಸಬಹುದಾಗಿತ್ತು, ರೂಪ ಬದಲಿಸಬಹುದಾಗಿತ್ತು. ತೋಳ ಬಾಗಿಲು ತಟ್ಟಿದ. ಮಕ್ಕಳೇ, ನಾನು ಅಮ್ಮ, ಬಾಗಿಲು ತೆಗೆಯಿರಿ. ಆದರೆ ಅವನ ಧ್ವನಿ ಗದ್ದಲದಿಂದ ತುಂಬಿತ್ತು. ಚಿಕ್ಕ ಬೆಳ್ಳಮರಿ ಹೇಳಿತು,
ನೀನು ಅಮ್ಮ ಅಲ್ಲ, ಧ್ವನಿ ಭಯಂಕರವಾಗಿದೆ.
ತೋಳ ಕೋಪಗೊಂಡು ಹಿಂತಿರುಗಿತು. ಅವನು ಜೇನು ಹೂವು ತಿಂದನು, ಧ್ವನಿ ಮೃದುವಾಗಲೆಂದು. ಮತ್ತೆ ಬಾಗಿಲು ತಟ್ಟಿದ.
ಮಕ್ಕಳೇ, ನಾನು ಅಮ್ಮ. ಬಾಗಿಲು ತೆಗೆಯಿರಿ.
ಈ ಬಾರಿ ಧ್ವನಿ ಸಿಹಿಯಾಗಿತ್ತು. ಆದರೆ ನೀಲಿ ಕುರಿಮರಿ ಕಿಟಕಿಯಿಂದ ನೋಡಿ ಹೇಳಿತು,
ಅಮ್ಮನಿಗೆ ಇಷ್ಟು ಕಪ್ಪು ಉಗುರುಗಳಿಲ್ಲ.
ಮತ್ತೊಮ್ಮೆ ಬಾಗಿಲು ಮುಚ್ಚಿಯೇ ಉಳಿಯಿತು. ತೋಳ ಮಾಯಾ ಕೆರೆಯ ಬಳಿ ಹೋಗಿ ತನ್ನ ಉಗುರುಗಳಿಗೆ ಬಿಳಿ ಮೆರುಗು ಹಚ್ಚಿಕೊಂಡು ಅಮ್ಮನ ಮೃದುವಾದ ಪಾದಗಳಂತೆ ತೋರಿಸಿತು. ಈ ಬಾರಿ ಬಾಗಿಲು ತಟ್ಟಿದಾಗ ಧ್ವನಿಯೂ ಪಾದಗಳೂ ಸರಿಯಾಗಿದ್ದವು. ಮಕ್ಕಳು ತಾಯಿಯೇ ಅಂದುಕೊಂಡು ಬಾಗಿಲು ಸ್ವಲ್ಪ ತೆರೆದರು. ಹಠಾತ್ ತೋಳ ಒಳಗೆ ಜಿಗಿದನು. ಮರಿಗಳು ಎಲ್ಲ ಕಡೆ ಓಡಿದವು. ಆರು ಮರಿಗಳು ಹಾಸಿಗೆಯ ಕೆಳಗೆ, ಅಲಮಾರಿಯೊಳಗೆ, ಹೂವಿನ ಬಟ್ಟಲಿನ ಹಿಂದೆ. ಆದರೆ ಅತಿ ಚಿಕ್ಕ ಬೆಳ್ಳಮರಿ ಗಡಿಯಾರ ಬಾಕ್ಸೊಳಗೆ ಅಡಗಿತು. ನೆರಳಿನ ತೋಳ ಆರು ಮರಿಗಳನ್ನು ಮಾಯಾಚೀಲದಲ್ಲಿ ಹಾಕಿಕೊಂಡು ಕಾಡಿನ ಗುಹೆಗೆ ಓಡಿದ. ಅಮ್ಮ ತೋಳ ಮನೆಗೆ ಬಂದಾಗ ಬಾಗಿಲು ತೆರೆದಿತ್ತು. ಚಿಕ್ಕ ಬೆಳ್ಳಮರಿ ಅಳುತ್ತಿತ್ತು. ಅವನು ಎಲ್ಲವನ್ನೂ ವಿವರಿಸಿದ. ಅವರು ಜಾಡು ಹಿಡಿದು ತೋಳ ಗುಹೆಯವರೆಗೂ ಹೋದರು. ತೋಳ ಗಾಢ ನಿದ್ರೆಯಲ್ಲಿ ಇತ್ತು. ಅಮ್ಮ ಕುರಿ ಜಾಗ್ರತೆಯಿಂದ ಮಾಯಾಚೀಲವನ್ನು ಕತ್ತರಿಸಿ ಮಕ್ಕಳನ್ನು ಬಿಡುಗಡೆ ಮಾಡಿದರು. ಕುರಿ ಆ ಚೀಲದಲ್ಲಿ ಹೊಳೆಯುವ ಕಲ್ಲುಗಳನ್ನು ತುಂಬಿದಳು. ತೋಳ ಎಚ್ಚರವಾಗಿ ಚೀಲವನ್ನು ಹೊತ್ತುಕೊಂಡಾಗ ತೋಳ ಜಲಪಾತಗಳಿಗೆ ನೀರು ಕುಡಿಯಲು ಹೋಯಿತು. ಅದು ತುಂಬಾ ಭಾರವಾಗಿದ್ದರಿಂದ ಧಾರೆಯ ಜಲಪಾತಕ್ಕೆ ಬಿದ್ದು ದೂರ ದೂರಕ್ಕೆ ಒಯ್ಯಲ್ಪಟ್ಟನು. ಏಳು ಕುರಿಮರಿಗಳು ತಾಯಿಯ ಮಾತು ಕೇಳುವುದು ಎಷ್ಟು ಮುಖ್ಯ ಎಂದು ಕಲಿತವು.
ತೋಳ ಮತ್ತೆ ಎಂದಿಗೂ ಕಾಣಿಸಲಿಲ್ಲ. ಅಮ್ಮ ಕುರಿ ತನ್ನ ಮಕ್ಕಳನ್ನು ಅಪ್ಪಿ ಹಿಡಿದು ಹೇಳಿದಳು, ಮೋಸ ಮಾಡುವವರಿಗಿಂತ ಜ್ಞಾನ ಮತ್ತು ಧೈರ್ಯ ದೊಡ್ಡ ಶಕ್ತಿ. ಅವರು ಎಲ್ಲರೂ ಸಂತೋಷದಿಂದ ಜೀವನ ಸಾಗಿಸಿದರು. ಪಾಠ: ಅಪರಿಚಿತರನ್ನು ನಂಬಬಾರದು. ಅಪರಿಚಿತರನ್ನು ನಂಬಬಾರದು. ಬುದ್ಧಿವಂತಿಕೆ ಮತ್ತು ಒಟ್ಟುಗೂಡಿದ ಧೈರ್ಯವೇ ಎಲ್ಲಾ ಅಪಾಯವನ್ನು ಗೆಲ್ಲುತ್ತದೆ.